ನಮಸ್ಕಾರ ಎಲ್ಲರಿಗೂ. ಟೈಮ್ ಅಂತೂ 5 ಆಗ್ಯದ್ರಿ. ಈಗ ಲಾಗ್ ಚಾಲು ಮಾಡೀನಿ. ಇವತ್ತಂತೂ ಲಾಗ್ ಭಾಳ ದೊಡ್ಡ ಚಾಲು ಮಾಡಿದ್ರಿ, ಯಾಕಂದ್ರೆ ವಿಡಿಯೋಸ್ ಇದ್ದಿಲ್ಲ ನನಗೆ ವಿಡಿಯೋ ಅಪ್ಲೋಡ್ ಮಾಡಬೇಕಾದ್ರಂತೂ. ಅದಕ್ಕಾಗಿ ಏನೋ ನಸುಕಿನಾಗ ಲಾಗ್ ಮಾಡಬೇಕಾದ್ರಂತೂ ಜಾಸ್ತಿ ದೌಡೇನು ಆಗಂಗಿಲ್ಲ ರೀ. ಯಾಕಂದ್ರೆ ಲಾಗ್ ಮಾಡಬೇಕು ವಿಡಿಯೋ ಅನ್ನೋದ್ರಾಗ ಅದು ಇದು ಜಲ್ದಿ ಬಡ ಬಡ ಮಾಡ್ಕೊಂಡು ಹೊಲಕ್ಕೆ ಹೋಗ್ಬೇಕಪ್ಪ ಅನ್ನೋದು ಇಷ್ಟೇ ಆಗಿರ್ತದೆ. ಹಾಗಾಗಿ ಇವತ್ತು ಹಾಗಾಗಿ ನಾನು ಭಾಳ ದೌಡ್ ಎದ್ದಿದ್ರಿ. 4 ಅಂದ್ರೆ 5, 5 ಆಗಿ ಅಲ್ಲಕತ್ತೈತ್ರಿ, 5ಕ್ಕೆ ಎದ್ದಿದ್ದೆ. ಅದಕ್ಕೆ ಈಗ ಲಾಗ ಸ್ಟಾರ್ಟ್ ಮಾಡೀನಿ ರೀ. ಇದು ಒಂದು ಸ್ವಲ್ಪ ಹೊರಗಿಂದ ಅಂಗಳ ಕಸ ಹೊಡ್ಲತ್ತಿದ್ರಿ. ಇದಿಷ್ಟು ಕಸ ಹೊಡೆದ ಕೇಸಿಂದಕ್ಕೆ ಏನಾರು ರಂಗೋಲಿ ಅಂತೂ ಹಾಕಿಲ್ಲ. ಯಾಕಂದ್ರೆ ರಂಗೋಲಿ ಹಾಕಕ್ಕೆಲ್ಲ ಕೇಸಿಂದ ಗೌಡೂನು ಎದ್ದು ಹೊಡಿತಾನ್ರಿ ಇದಂತೂ, ನಾನಂತೂ ಡೈಲಿ ಹೊಡೆಯಂಗಿಲ್ಲ. ಹಾಗಾಗಿ ನಾನು ರಂಗೋಲಿ ಹಾಕಬೇಕಾಗಿತ್ತು. ಅದಕ್ಕೆ ಒಂದಿಷ್ಟು ಕಸ ಹೊಡೆದ ಕೇಸಿಂದ ರಂಗೋಲಿ ಹಾಕಕತ್ತಿದ್ದೆ. ಆದ್ರೆ ಇನ್ನೂ ಭಾಂಡೆ ಅದೇನೋ ತಿಕ್ಕಿಲ್ರಿ, ಒಳಗಿಂದೆಲ್ಲ ಕಸ ಅದು ಹೊಡೆದ್ಕೊಂಬಂದೀನಿ. ಇನ್ನೇನು ಇದಿಷ್ಟು ಅಂಗಳ ಕಸ ಹೊಡೆದೀನಿ. ಅಂಗಳ ಕಸ ಹೊಡೆದ ಇದಿಷ್ಟು ರಂಗೋಲಿ ಹಾಕಿಸಿಂದು ಇವತ್ತಂತೂ ಬಡ ಬಡ ಅಂತ ಅಡ್ಗೆ ಎಲ್ಲ ಮಾಡ್ಕೊಂಡು ಕಿಸಿಂದು ದೌಡ್ ಹೋಗ್ಬೇಕಾಗಿತ್ತು ರೀ ಹೊಲಕ್ಕಂತೂ. ಯಾಕಂದ್ರೆ ಹೊಲ್ದಾಗ ಇವತ್ತು <laughs> ಜೋರು ಕೆಲಸ ಇತ್ತು. ಮುಂಜಾನೆ ದೌಡ್ ಹೋಗೋಣ ಅಂದಿದ್ರು ಅವರು, ಹತ್ತಿಗೆ ಎಣ್ಣೆ ಹೊಡೆಯೋದು ಅಂತೇಳಿ ಕೇಸಿಂದ. ಅದಕ್ಕೆ ನಾನು ಇವತ್ತು ಮತ್ತು ದೌಡ್ ತಯಾರಾತಾರ ಅಂತೇಳಿ ಕೇಸಿಂದ ದೌಡ್ ಎದ್ದು ಕೇಸಿಂದ ಮಾಡತ್ತಿದ್ರಿ. ಅದ್ರಾಗ ಬರೀ ಈ ವಿಡಿಯೋ ಮಾಡೋದೊಂದು ಇದಿರ್ತದಲ್ಲ ರೀ, ಹೊಲಕ್ಕೆ ಹೋಗಿ ಕೆಲಸ ಮಾಡ್ಕೊಂಡು ಅಡ್ಗೆ ಮಾಡ್ಕೊಂಡು ಹೊಲಕ್ಕೆ ಹೋಗೋದ್ರಾಗಂತೂ ಭಾಳ ಇದಾಗ್ತದೆ ರೀ, ಲೇಟ್ ಭಾಳ ಆಗ್ತದ ಈ ವಿಡಿಯೋ ಮಾಡೋದ್ರಾಗ. ಅದಕ್ಕೆ ನಾನು ಇವತ್ತು 5ಕ್ಕೆ ಎದ್ದು ಲಾಗ್ ಮಾಡತ್ತಿದ್ರಿ. ಇಷ್ಟು ರಂಗೋಲಿ ಅಂತೂ ಹಾಕೋದೈತ್ರಿ. ಇದಿಷ್ಟು ಭಾಂಡೆ ಇದ್ದವು, ಅದಕ್ಕೆ ಇಸ್ ಬಾಂಡೆ ಬಡ ಬಡ ಅಂತ ತೊಳೆದು ಬಿಟ್ರೆ ಆಯ್ತು ಅಂತ ಹೇಳಿ ಕೇಸಿಂದ ಇಸ್ ಬಾಂಡೆ ತೊಳಿತಿದ್ದ. ಅವರು ಒಂದು ಸ್ವಲ್ಪ ಬ್ಯಾರಲ್ ಹೊಲಸಾಗಿತ್ತು ರೀ, ಬ್ಯಾರಲ್ ತೊಳಿಗಿತ್ತಿದ್ರು. ನೀರಂತೂ ಗಂಟೆ ಹೊಡೆದಿದ್ರು, ನೀರು ಬಂದವ. ಆದ್ರೆ ಒಂದಿಷ್ಟು ಬ್ಯಾರಲ್ ತುಂಬಿಟ್ರು. ಬ್ಯಾರಲ್ 8 ದಿನ ಆಯಿತು ಬ್ಯಾರಲ್ ತೊಳೆದಿದ್ದಿಲ್ಲ. ಅದಕ್ಕೆ ಇವತ್ತು ಬ್ಯಾರಲ್ದಾಗ ನೀರೆಲ್ಲ ಚೆಲ್ಲಿ ಕೇಸಿಂದ ತೊಳೆದಿಟ್ಟು ಕೇಸಿಂದ ನೀರು ಬಂದವ್ರಿ. ಈಗ ನೀರು ತುಂಬ್ಲಾಕತ್ತಾರ. ನಾನಂತೂ <laughs> ತುಂಬಂಗಿಲ್ಲ ರೀ ನೀರು, ದಿನ ಅಂತೂ ಅವರೇ ತುಂಬ್ತಾರೆ. ಸುಮ್ಮ ಯಾವಾಗಾರ ತುಂಬಿದ್ರೆ ತುಂಬ್ತೇವೆ. ಇನ್ನೇನು ಇದಿಟ್ಟ ರೊಟ್ಟಿ ಮಾಡೋದದ ರೀ. ಇದಿಷ್ಟು ರೊಟ್ಟಿ ಮಾಡಬೇಕು, ಒಂದಿಷ್ಟು ಮಾಡೀನಿ ಈಗ. ಇದಿಷ್ಟು ರೊಟ್ಟಿ ಮಾಡ್ಕೇಸಿಂದ ಇನ್ನೊಂದಿಷ್ಟು ಬದ್ನಿಕಾಯಿ ಪಲ್ಯ ಮಾಡ್ಬೇಕು ರೀ. ಬಡ ಬಡ ರೊಟ್ಟಿ ಮಾಡಿ.
ಹೋಗಪ್ಪ.
ಆ ರೊಟ್ಟಿ ಅಂತೂ ಮಾಡೀನಿ ಈಗ. ಇದಿಟ್ಟು ಬದ್ನಿಕಾಯಿ ಹೋಳು ಇಟ್ಟಿದ್ದ, ಅದಕ್ಕೆ ಒಂದು ಸ್ವಲ್ಪ ಒಗರು ಭಾಳ ಇದ್ದವು ರೀ. ಇದು ಎಷ್ಟು ತನಕ ನೀರಾಗ ಹಾಕಿ ನೆನೆ ಇಟ್ಟಿದ್ದ. ಇದಿಷ್ಟ ಬದ್ನಿಕಾಯಿ ಪಲ್ಯ ಮಾಡ್ಕೇಸಿಂದ ಅನ್ನ ಅಂತೂ ಮಾಡಿಟ್ಟೀನಿ. ಒಂದಿಷ್ಟು ಅನ್ನದ ಕೂಡ ಊಟಕ್ಕಂತೂ ಏನರ ಸಾಂಬಾರು ಮಾಡ್ಬೇಕು ರೀ. ಯಾವ್ದಾರ ಒಂದು ಸಾಂಬಾರು ಬೇಕು, ಯಾಕಂದ್ರೆ ಗಟ್ಟಿ ಪಲ್ಯ ಅಂತೂ ಅನ್ನದ ಕೂಡ ಅಂತೂ ನಡೆಯಂಗಿಲ್ಲ. ಅದಕ್ಕಾಗಿ ಇದಿಷ್ಟ ಬದ್ನಿಕಾಯಿ ಪಲ್ಯ ಸಾಂಬಾರು ಮಾಡಬೇಕು. ಈ ವಿಡಿಯೋ ಅಂತೂ ಯಾಕಂದ್ರೆ ವಾಯ್ಸ್ ಓವರ್ ಕೊಡತ್ತಿದ್ರು ನಾನು. ಯಾಕೋ ವಿಡಿಯೋ ಮಾಡಬೇಕಾದ್ರೆ ಮಾತಾಡಿದ್ದೆಲ್ಲ ವಾಯ್ಸ್ ಕ್ಲಿಯರ್ ಬರ್ಲಾಗಿತ್ತು. ಹಾಗಾಗಿ ಎಲ್ಲ ಕಟ್ ಮಾಡ್ಕೇಸಿಂದ ಜಾಸ್ತಿ ವಾಯ್ಸ್ ಓವರೇ ಜಾಸ್ತಿ ಕೊಡತ್ತಿದ್ದ.
ಬದ್ನಿಕಾಯಿ ಪಲ್ಯ ರೊಟ್ಟಿ.
ಇಷ್ಟ ಸಾಂಬಾರು ಮಾಡತ್ತಿದ್ರಿ. ಆದ್ರೆ ಟೈಮ್ ಅಂತೂ 7:30 ಆಗಿತ್ತು. ಆದ್ರೆ 7:30 ಅಷ್ಟಿಗೆ ಅಂತೂ ಎಲ್ಲ ರೊಟ್ಟಿ ಪಲ್ಯ ಅಡುಗೆ ಎಲ್ಲ ಆಗಿತ್ತು. ಇನ್ನಿಷ್ಟು ಬಟ್ಟೆ ಒಗೆದು ಇಷ್ಟೇ ಇತ್ತು. ಆದ್ರೆ ಮತ್ತೆ ಮಳೆ ಅಂತೂ ಚಾಲು ಆಗಿಬಿಟ್ಟದ್ರಿ. ಹೋಗ್ಬೇಕನ್ನೋದ್ರಾಗ ಮಳಿನೇ ಹೊಂಟದ್ರಿ. ಅದಕ್ಕಾಗಿ ಸುಮ್ಮ ಕುಂತಿದ್ದೆವು. ಏ, ಮೈ ತೇಜ್ಕೊಬಾಡ್ತೀರಿ. ಆ ಪಟ್ಟಿ ಅಂತೂ ಒಗದಿಟ್ಟಿನ್ರಿ. ಮಳೆ ಹಿಂಡಿ ಒಣಗ್ಬೇಕಾದ್ರೆ ಮಳೆ ಅಂತೂ ಒಟ್ಟ ಬಿಡಲಿಗ್ಯದ. ಅಷ್ಟು ಮಳೆ ಹೊಂಟದ. ಅದಕ್ಕೆ ಒಣಗ್ಬೇಕ್ರಿ ಪಟ್ಟನ, ಏಕೆಂದ್ರೆ ಮಳೆ ಬೇರೆ ಮ್ಯಾಲ ಹೊಂಟದಲ್ರಿ, ದೌಡ್ ಆರಂಗಿಲ್ಲ ಬಟ್ಟಿ.
ಹ್ಯಾಂಗ ಹೋತ್ರಿ ಸಾಲಿಗೆ ಮಳ್ಯಾಗ? ತಲೆಗೆ ಒಂದೊಂದು ಕವರ್ ಹಾಕೊಂಡವ್ರಿ ಸಾಲಿಗೆ. ತಲಿತೈತದ.
ನೋಡಿ. ಇದಕ್ಕೆ ಹಾಕಿ
ಅಣ್ಣಂದೊಂದು ನಿಂದೊಂದು.
ಇತ್ತ ತೋರಿಸ್, ಇತ್ತ ತೋರಿಸು.
ಈಗ ಅವ್ರ ಮಳಿ ಕಟ್ಟಾಗ್ಯದ, 9:20 ನಿಮಿಷ ಆಗತ್ತೆ ಅಣ್ಣಗ.
ಈಗ 9:20 ಟೈಮ.